BJP ಯ ಹೊಸ ರಾಷ್ಟ್ರೀಯ ಅಧ್ಯಕ್ಷರು ಯಾರಾಗಲಿದ್ದಾರೆ? BJP ಯ ರಾಷ್ಟ್ರೀಯ ಅಧ್ಯಕ್ಷರ ಹುದ್ದೆಗೆ ಸಂಜಯ್ ಜೋಶಿ ಹೆಸರು ಕೇಳಿ ಬರ್ತಾ ಇದ್ದಂತೆ ಖ್ಯಾತ ಪತ್ರಕರ್ತ ಪುಣ್ಯ ಪ್ರಸೂನ್ ಬಾಜಪೇಯಿ ಹೇಳುವ ಎರಡು ಹೆಸರು ಯಾರ್ಯಾರದ್ದು? ಈ ವಿಷಯದಲ್ಲಿ BJP ಮತ್ತು RSS ನಡುವಿನ ಭಿನ್ನಾಭಿಪ್ರಾಯ ಹೆಚ್ಚಾಗ್ತಾ ಇದ್ದು, ಅಚ್ಚರಿಯ ನೇಮಕವೊಂದರ ಸಾಧ್ಯತೆ ಇದೆಯಾ? BJP ಈಗ ಸ್ವತಃ ಸಕ್ಷಮ, ಅದಕ್ಕೆ RSS ಅಗತ್ಯವಿಲ್ಲ ಅಂತ ಹಾಲಿ BJP ಅಧ್ಯಕ್ಷ ಮತ್ತು ಕೇಂದ್ರ ಸಚಿವ ಜೆಪಿ ನಡ್ಡಾ ಹೇಳಿಕೆ ನೀಡಿದ ಬಳಿಕ RSS ಮತ್ತು BJP ಕೇಂದ್ರ ನಾಯಕತ್ವದ ನಡುವೆ ಅಂತರ ಕಂಡುಬಂದಿದೆ. ಲೋಕಸಭೆ ಚುನಾವಣೆಯಲ್ಲಿ BJP ಯ ಕಳಪೆ ಪ್ರದರ್ಶನ ಈ ಅಸಮಾಧಾನವನ್ನ ಇನ್ನಷ್ಟು ಹೆಚ್ಚಿಸಿದೆ. ಹೀಗಿರುವಾಗ BJP ಯ ಹೊಸ ರಾಷ್ಟ್ರೀಯ ಅಧ್ಯಕ್ಷರ ಹುದ್ದೆಗೆ ನೇಮಕಾತಿ ನಮ್ಮ ಬಯಕೆಯಂತೆ ನಡೀಬೇಕು ಅಂತ RSS ಹೇಳಿದೆ ಅಂತ ಹಲವು ವರದಿಗಳು ಹೇಳ್ತಿವೆ. Modi ಮತ್ತು Amit Shah ಅವರಿಗೆ ಕೆಲವು ಹೆಸರುಗಳ ಪಟ್ಟಿ ನೀಡೋಕೆ RSS ಹೇಳಿದೆ ಅಂತ ಖ್ಯಾತ ಪತ್ರಕರ್ತ ಪುಣ್ಯ ಪ್ರಸೂನ್ ಬಾಜ್ಪೇಯಿ ಹೇಳ್ತಾರೆ. ದಸರಾಗೆ ಮುನ್ನವೇ ಹೊಸ BJP ಅಧ್ಯಕ್ಷರ ಆಯ್ಕೆ ಅಂತಿಮಗೊಳಿಸೋಕೆ RSS ಬಯಸ್ತಾ ಇದೆ. ತನ್ನ ಸಂಸ್ಥಾಪನಾ ದಿನದಂದು RSS ಮುಖ್ಯಸ್ಥರ ಜೊತೆಗೆ BJP ಯ ಹೊಸ ಅಧ್ಯಕ್ಷರನ್ನ ನೋಡೋಕೆ RSS ಬಯಸ್ತಾ ಇದೆ. ಆದ್ರೆ BJP ವರಿಷ್ಠರು ಅಂದ್ರೆ Modi ಮತ್ತು Amit Shah ಜೋಡಿ ಮಹಾರಾಷ್ಟ್ರ ಚುನಾವಣೆವರೆಗೂ ಈ ನೇಮಕವನ್ನ ಮುಂದೂಡೋಕೆ ಪ್ರಯತ್ನ ಮಾಡ್ತಾ ಇದೆ. ಮಹಾರಾಷ್ಟ್ರ ಚುನಾವಣೆ ನಡೆದ ಬಳಿಕ ತನಗೆ ಬೇಕಾದ ಫಲಿತಾಂಶ ಬರದೇ ಇದ್ದಲ್ಲಿ ದೇವೇಂದ್ರ ಫಡ್ನವೀಸ್ ಅವರ ಹೆಸರನ್ನ BJP ರಾಷ್ಟ್ರೀಯ ಅಧ್ಯಕ್ಷರ ಹುದ್ದೆಗೆ Modi ಮತ್ತು Amit Shah ಪರಿಗಣಿಸಬಹುದು ಅಂತ ಪುಣ್ಯ ಪ್ರಸೂನ್ ಹೇಳ್ತಾರೆ. ದೇವೇಂದ್ರ ಫಡ್ನವೀಸ್ ಹೇಗೂ Modi ಮತ್ತು Amit Shah ಜೋಡಿ ಹೇಳಿದಂತೆ ನಡೆಯೋರು, ರಾಜಕೀಯ ಅನುಭವ ಇರೋರು, ಮಹಾರಾಷ್ಟ್ರ ಮೂಲದ ಬ್ರಾಹ್ಮಣ ಕೂಡ ಹೌದು. ಹೀಗಿರುವಾಗ Modi ಮತ್ತು Amit Shah ಈ ಹೆಸರನ್ನ RSSಗೆ ಕಳಿಸಿಕೊಡೋ ಸಾಧ್ಯತೆ ಇದೆ. ಆದರೆ ಈಗ BJP ವರಿಷ್ಠರು ಒಂದೇ ಹೆಸರು ಕೊಟ್ಟರೆ ಅದಕ್ಕೆ RSS S ಎನ್ನುವ ಸಾಧ್ಯತೆ ತೀರಾ ಕಡಿಮೆ. ಕನಿಷ್ಠ ಇನ್ನೊಂದು ಹೆಸರನ್ನ RSSಗೆ ಕೊಡುವ ಅಗತ್ಯವಿದೆ. ಆ ಹೆಸರು ಯಾರದ್ದಾಗಿರಬಹುದು ಅನ್ನೋದು ಬಹುಮುಖ್ಯ ಪ್ರಶ್ನೆ. ಉತ್ತರ ಪ್ರದೇಶದಲ್ಲಿ ನಡೀತಿರುವ ಬೆಳವಣಿಗೆಗಳು ಮತ್ತು RSS ಜೊತೆ ಉತ್ತರ ಪ್ರದೇಶ ಮುಖ್ಯಮಂತ್ರಿ ಆದಿತ್ಯನಾಥ್ ಅವರ ಸಂಬಂಧವನ್ನ ನೋಡಿ Modi ಮತ್ತು Amit Shah ಕಳಿಸಿಕೊಡಬಹುದಾದ ಎರಡನೇ ಹೆಸರು ಆದಿತ್ಯನಾಥ್ ಅವರದ್ದೇ ಆಗಿರಬಹುದಾ? ಇನ್ನು ಆ ಹೆಸರನ್ನ ಕಳಿಸ್ಕೊಟ್ರೆ ಅದನ್ನ RSS ಒಪ್ಕೊಳ್ಳುವ ಸಾಧ್ಯತೆ ಎಷ್ಟು? RSS ಬಹಳ ಮುತುವರ್ಜಿಯಿಂದ ಕಟ್ಟಿ ಬೆಳೆಸಿದ ಸಂಘಟನೆ BJP. ಅದರ ನಿರ್ಧಾರಗಳಲ್ಲಿ ತನ್ನ ಪಾತ್ರವೂ ಇರೋದು ಮುಖ್ಯ. ಅದರ ನಿಯಂತ್ರಣವನ್ನ ಮತ್ತೆ ತಾನು ತೆಗೆದುಕೊಳ್ಳೋಕೆ ಇದೇ ಸರಿಯಾದ ಸಮಯ ಅನ್ನೋ ನಿರ್ಧಾರಕ್ಕೆ RSS ಬಂದಿದೆ. ಆದ್ರಿಂದ Modi ಮತ್ತು Amit Shah ಜೋಡಿಯ ಎದುರು ನಿಂತು ಮಾತಾಡಬಲ್ಲ, ನಿರ್ಭೀತವಾಗಿ ಅವರೆದುರು ಅವರು ಹೇಳಿದ್ದಕ್ಕಿಂತ ಭಿನ್ನಾಭಿಪ್ರಾಯವನ್ನ ಮುಂದಿಡಬಲ್ಲ ತಾಕತ್ತಿರುವಂತ ಒಬ್ಬ ನಾಯಕನ ಅಗತ್ಯ RSSಗಿದೆ. ಇದಕ್ಕೆ ಆದಿತ್ಯನಾಥ್ಗಿಂತ ಉತ್ತಮ ಆಯ್ಕೆ ಯಾರು? ಕಳೆದೊಂದು ದಶಕದಲ್ಲಿ BJP ಯೊಳಗೆ Modi ಮತ್ತು Amit Shah ಹೇಳಿದ್ದೇ ನಡೆದಿದೆ. ಅಲ್ಲಿ ಯಾವುದೇ ನಾಯಕರಿಗೆ, ಕೇಂದ್ರ ಸಚಿವರಿಗೆ ಸ್ವಂತ ಅಭಿಪ್ರಾಯ, ನಿರ್ಧಾರ ಅನ್ನೋದು ಇಲ್ಲವೇ ಇಲ್ಲ ಅನ್ನುವಂತೆ ಎಲ್ಲವೂ ನಡೆದುಕೊಂಡು ಬಂದಿದೆ. ಹೀಗಿರುವಾಗ ಆದಿತ್ಯನಾಥ್ ರೀತಿಯ ನಾಯಕರೊಬ್ಬರನ್ನ RSS ನೆಚ್ಚಿಕೊಳ್ಳುವ ಸಾಧ್ಯತೆ ಇದೆ. ರಾಹುಲ್ ಗಾಂಧಿಯವರ ಬೆಳೆಯುತ್ತಿರುವ ಜನಪ್ರಿಯತೆಗೂ ಇದು ಉತ್ತರ ಆಗಬಹುದು ಅಂತ RSS ಅಂದುಕೊಂಡಿದೆ. ಏನಿದ್ರೂ ಇದೆಲ್ಲ ಊಹೆ ಮತ್ತು ವಿಶ್ಲೇಷಣೆ ಮಾತ್ರ.
BJP ಅಧ್ಯಕ್ಷರು ಯಾರಾಗ್ತಾರೆ ಅನ್ನೋದನ್ನ ಕಾದ್ ನೋಡ್ಬೇಕು. ಇನ್ನು ಯಾವಾಗ ಆಗ್ತಾರೆ ಅನ್ನೋ ಪ್ರಶ್ನೆನೂ ಮುಖ್ಯ, ಅದಕ್ಕೂ ಕಾದ್ ನೋಡ್ಬೇಕು. ದಸರಾ ವೇಳೆಗೆ ಬರಬಹುದಾ ಅಥವಾ ಮಹಾರಾಷ್ಟ್ರ ಚುನಾವಣೆವರೆಗೂ ಕಾಯ್ಬೇಕಾ ಅನ್ನೋದು ಸದ್ಯಕ್ಕೆ ಸಸ್ಪೆನ್ಸ್.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.